Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇವತ್ತು ಏನು ಮಾಡ್ತಾ ಇದ್ದೀನಿ ಅಡುಗೆ ಅಂದರೆ, ಇವತ್ತು ಕ್ಯಾಬೇಜ್ parota ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಚಿಲ್ಡ್ರನ್ ಚಿಲ್ಡ್ರನ್ಸ್ ಡೇ ಅಲ್ವಾ, ಹಾಗಾಗಿ ಏನಾದರೂ ಸ್ವಲ್ಪ ವೆರೈಟಿ ಇರಬೇಕು ಅಂತಂದರೆ parota ತೊಗೊಂಡು ಬನ್ನಿ ಅಂತ ಹೇಳಿದಾರಂತೆ ಸ್ಕೂಲಲ್ಲಿ. ಹಾಗಾಗಿ ಸ್ವಲ್ಪ parota ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನೆಲ್ಲ ಬೇಕು ಅಂತ, ನಾನು ಏನೇನೆಲ್ಲ ಆ್ಯಡ್ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ, ಇವಾಗ ಕೇಳಿಸ್ಕೊಳ್ಳಿ. ಮೊದಲಿಗೆ ಚೆನ್ನ ಚೆನ್ನಾಗಿ ಕಟ್ ಬ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಕ್ಯಾಬೇಜು. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ, ಒಂದು ಒಂದು ನಿಂಬೆಹಣ್ಣು, ಇಷ್ಟೆಲ್ಲ ಒಗ್ಗರಣೆಯಲ್ಲಿ ಕೊಟ್ಬಿಟ್ಟು ಕ್ಯಾಬೇಜು ಆ್ಯಡ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಚಿಲ್ಲಿ ಪೌಡರು, ಚಾಟ್ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ ಇದೆಲ್ಲ ಆ್ಯಡ್ ಮಾಡಿಕೊಂಡು ಇವಾಗ ಈ ಥರ ಆಗಿದೆ ನೋಡಿ. ಇವಾಗ ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್ ಇದು. ಸ್ವಲ್ಪ ಅಂದರೆ ನಾರ್ಮಲ್ ಕೂಡ ಆಗಬಾರ್ದು, ಮೀಡಿಯಮ್ ಸ್ವಲ್ಪ ಫ್ರೈ ಮಾಡಿಸ್ಕೋಬೇಕಿದು. ಒಂದು ಐದು ಒಂದು ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಇದೆಲ್ಲ ಒಗ್ಗರಣೆ ಕೊಟ್ಟಾದಮೇಲೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಈ ಥರ ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ. ಆಲ್ರೆಡಿ ನಾ ಈ ಕಡೆ ಹಿಟ್ಟು ಕಲಸಿಟ್ಟಿದ್ದೀನಿ, ನೀವು ನೋಡ್ಬೋದು. ಆಲ್ರೆಡಿ ಮೆತ್ತಗಾಗಿದೆ. ಇವಾಗ parota ಮಾಡ್ತೀನಿ ಫ್ರೆಂಡ್ಸ್. ಸ್ಟ್ಯಾಂಡ್ ಇದ್ದರೆ ನಾನು ತೋ ತೋರಿಸ್ತಿದ್ದೆ, ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇವಾಗ ಎಣ್ಣೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಅದು ಬೇಯಬೇಕು ಫ್ರೆಂಡ್ಸ್. ನೋಡಿ, ಎಣ್ಣೆ ಕೂಡ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೀವು ಕ್ಯಾಬೇಜ್ ಮಾಡೋದು ತುಂಬ ಹಾರ್ಡು ಅಂತಾರೆ ಕೆಲವೊಬ್ಬರು. ಹಾಡೇನಿಲ್ಲ ಫ್ರೆಂಡ್ಸ್, ತುಂಬ ಈಸಿ ಮಾಡೋದು. ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ಆರಾಮಾಗಿ ಊಟ ಮಾಡಬಹುದು. ಲಂಚ್ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಇದ್ರ ಜೊತೆ ಟೊಮೊಟೊ ಸಾಸ್ ಇರಬೇಕು, ಇಲ್ಲಾಂದರೆ ಚಟ್ನಿ ಇರಬೇಕು, ಕೈ ಚಟ್ನಿ. ಸೂಪರ್ ಕಾಂಬಿನೇಷನ್ ಬರುತ್ತೆ. ಇವಾಗ ನಾನು ಮಾಡ್ತೀನಿ. ಇದ್ರ ಜೊತೆ ಇವಾಗ ಚಟ್ನಿ ಅಂತೂ ಮಾಡಲಿಕ್ಕಾಗಲ್ಲ, ಟೈಮ್ ತುಂಬ ಮೀರಿ ಇದೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಟೊಮೊಟೊ ಸಾಸ್ ತೊಗೊಂಡು ಹೋಗ್ತೀನಿ ಮಕ್ಕಳಿಗೆ ಬಾಕ್ಸಿಗೆ. ಇವಾಗ ಟೊಮೊ parota ಮಾಡಾದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ಇವಾಗ ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಬೇಕು ಫ್ರೆಂಡ್ಸ್. ಯಾವ ಥರ ಬೇಯಬೇಕು ಅಂತ ನಿಮಗೆ ತೋರಿಸ್ತೀನಿ ನಾನು. ಇವಾಗ ಟೈಮ್ ತುಂಬ ಆಗಿದೆ ಫ್ರೆಂಡ್ಸ್, ಹಾಗಾಗಿ ನಾನು ತುಂಬ ಜಾಸ್ತಿ ಶೇರ್ ಮಾಡ್ತಾ ಇಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಸೂಪರಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ. ಟೊಮೊಟೊ ಆ್ಯಡ್ ಮಾಡ್ಕೋಬಾರ್ದು ಫ್ರೆಂಡ್ಸ್. ಟೊಮೊಟೊ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ parota ಮಾಡುವಾಗ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಚಪಾತಿ ಮಾಡೋ ಟೈಮಲ್ಲಿ ನೀರು ನೀರಾಗುತ್ತಲ್ಲ, ಅದು ಒಂಥರ ಆಗುತ್ತೆ, ಅದು ನೀರು ನೀರಾದರೆ ಅದು ಹೊರಗಡೆ ಬಂದುಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಟೊಮೊಟೊ ಆ್ಯಡ್ ಮಾಡ್ಕೋಬಾರ್ದು. ನಿಂಬೆಹಣ್ಣು ಇದ್ದರೆ ಸಾಕು, ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ ಸಾಕು. ನಿಂಬೆಹಣ್ಣಿಂದನೇ ತುಂಬ ಕಲರ್ಫುಲ್ಲ ಕಲರ್ಫುಲ್ ಏನಿಲ್ಲ, ಹುಳಿ ಹುಳಿ ಚೆನ್ನಾಗಿರುತ್ತೆ. ನಾನು ನಿಂಬೆಹಣ್ಣೆ ಆ್ಯಡ್ ಮಾಡ್ಕೊಂಡು ಟೊಮೊಟೊ ಆ್ಯಡ್ ಮಾಡ್ಕೊಂಡಿಲ್ಲ, ನಿಮಗೆ ಕಾಣಿಸ್ತಿರ್ಬೋದು. ಇಲ್ಲಿ ಟೊಮೊಟೊ ಎಲ್ಲಿ ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಬನ್ನಿ, ಇವಾಗ ಆಲ್ರೆಡಿ ಸ್ವಲ್ಪ ಬೆಂದಿದೆ. ಇವಾಗ ಚಪಾತಿ ನಾನು ಸ್ವಲ್ಪ ಹಿಟ್ಟು ನಾದ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಬೇಯುತ್ತೆ ಇದು. ನಾನೇನು ಮಾಡ್ತೀನಿ, ಗ್ಯಾಸ್ ಆಫ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಇವಾಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೀನಿ ಇದಕ್ಕೆ. ಸ್ವಲ್ಪ ತಣ್ಣಗಾದರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನಾವು ಹಿಟ್ಟಲ್ಲಿ ಇವಾಗ ಏನು ಆ್ಯಡ್ ಮಾಡ್ಕೊತೀವಲ್ಲ, ಆವಾಗ ಟೇಸ್ಟಿ ಬರುತ್ತೆ. ಇವಾಗ ಸ್ವಲ್ಪ ಆರ್ಲಿಕ್ಕೆ ಬಿಡ್ತೀನಿ. ಅಲ್ಲಿವರೆಗೂ ನಾನು ಹಿಟ್ಟು ಚೆನ್ನಾಗಿ ಸ್ವಲ್ಪ ಆಲ್ರೆಡಿ ನೆಂದಿದೆ, ಸ್ವಲ್ಪ ನಾದಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಸೂಪರ್, ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಾನು ಅವಾಗವಾಗ ಮಾಡ್ತೀನಿ, ಆದರೆ you upload ಮಾಡುವ ಹಿಡಿಯೋ ಹಿಡಿಯೋರೊಬ್ಬರು ಇರಬೇಕು ಫ್ರೆಂಡ್ಸ್. ಆದರೆ ಏನೋ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಏನು ಮಾಡಲಿಕ್ಕಾಗಲ್ಲ, ಆದಷ್ಟು ಹಾಕ್ತಾಯಿದ್ದೀನಿ. ಆದರೆ ನಿಮ್ಮ ಇಷ್ಟ ಆದಲ್ಲಿ ಸಪೋರ್ಟು, ಕಮೆಂಟು, ಶೇರ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಟೈಮ್ ಆಗ್ತಾಯಿದೆ ಫ್ರೆಂಡ್ಸ್, ತುಂಬ ಟೈಮ್ ಆಗ್ತಾಯಿದೆ. ಇವಾಗ ಇದಕ್ಕೆ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ ನಾನು. ಇವಾಗ ಅಲ್ಲಿವರೆಗೂ parota ಎಲ್ಲ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, parota ಮಾಡೋದಾಯಿತು. ಇವಾಗ ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತೀನಿ. ನೋಡಿ ಯಾವ ಥರ ಅಂದರೆ ಈ ಥರ ಮಾಡಿದ್ದೀನಿ parota, ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಅಂದರೆ ತುಂಬ ಈಜಿ ಫ್ರೆಂಡ್ಸ್ ಇದು. ಲಾಸ್ಟು ಇನ್ನೊಂದು ಸ್ವಲ್ಪ ಉಳಿದಿದೆ, ಅದು ಸ್ಕೂಲಿಗೆ ಮಕ್ಕಳಿಗೆ ಟಿಫನ್ ಬಾಕ್ಸ್ ಕೊಟ್ಟು ಬಂದಾದಮೇಲೆ ಮತ್ತೆ ಮುಂದುವರಿಸ್ತೀನಿ. ಆವಾಗ ಪೂರ್ತಿ ಯಾವ ಥರ ನಾನು ಈ ಹಿಟ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು ನಾವು ಕ್ಯಾಬೇಜು ಅಂತ ನಾನು ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಂದಿದ್ದಾವೆ ಅಂತ ನೀವು ನೋಡಬಹುದು. ಈ ಕಡೆ ನೋಡಿ ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ ಒಂದ್ಸಲ. ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಎಲ್ಲೂ ಏನೂ ಆಗಿಲ್ಲ ನೋಡಿ, ಮೆತ್ತಗೆ ಚೆನ್ನಾಗಿ ಸೂಪರಾಗಿ ಬಂದಿದ್ದಾವೆ. ಟೀಚರ್ಸ್ ಡೇ ಸ್ಪೆಷಲ್ ಇವತ್ತು parota ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಭಾಳ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇದ್ರ ಜೊತೆ ಚಟ್ನಿ ಇಲ್ಲ ಟೊಮೊಟೊ ಸಾಸ್ ಇರುತ್ತೆ ಅಲ್ಲ, ಶಾಪಲ್ಲಿ ಟೊಮೊಟೊ ಸಾಸ್ ಸಿಕ್ಕಿಂದು ಇರುತ್ತೆ ನೋಡಿ, ಅದು ಕೂಡ ತೊಗೊಂಡ್ರೂ ನಡೆಯುತ್ತೆ ಫ್ರೆಂಡ್ಸ್. ಇದಕ್ಕೆ ಸೂಪರ್ ಇರುತ್ತೆ. ನನಗಂತೂ ಇಷ್ಟ ಆಯಿತು. ಮಕ್ಕಳು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಇವಾಗ ಇದು ಕೂಡ ಆಯಿತು ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಹೇಳಿ. ಸ್ಕೂಲಿಂದ ಬಂದಾದ ಮೇಲೆ ಮತ್ತೆ ನಾನು ಸಿಗ್ತೀನಿ. ಹೇಗೆ ಅನ್ನಿಸ್ತಾ ಇದೆ parota? ಇವಾಗ ಟಿಫನ್ ಬಾಕ್ಸಿಗೆ ನಾನು ಆಲ್ರೆಡಿ ಇವಾಗ ಒಬ್ಬರಿಗೆ ಒಬ್ಬರಿಗೆ ಪ್ಯಾಕ್ ಮಾಡ್ತೀನಿ ಇವಾಗ ನೋಡಿ.
ಸೂಪರ್ ಸೂಪರ್ ಸೂಪರ್, ನಿಜವಾಗ್ಲೂ ಸೂಪರ್ ಫ್ರೆಂಡ್ಸ್. ಎಷ್ಟು ಚಟ್ನಿ ಇವಾಗ ಟೊಮೊಸೊ ಟೊಮೊಟೊ ಸಾಸ್ ತೊಗೊಂಡು ಹೋಗ್ತೀನಿ. ಇವು ಮಗನಿಗೆ ನೋಡಿ ಇಷ್ಟು. ಇವಾಗ ಗರಂ ಗರಂ ಇವಾಗ ಎಷ್ಟು ಬೇಕು ಮಕ್ಕಳಿಗೆ ಅಷ್ಟೇ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ಇದ್ರ ಜೊತೆ ಒಂದು ಪ್ಯಾಕೆಟ್ ಸೊ ಟೊಮೊಟೊ ಸಾಸ್ ಸಿಗುತ್ತಲ್ಲ ಫ್ರೆಂಡ್ಸ್, ಅಲ್ಲೇ ಶಾಪಲ್ಲಿ ತೊಗೊಂಡು ಕೊಡ್ತೀನಿ. ಇವಾಗ ಚಟ್ನಿ ಮಾಡಲಿಕ್ಕೆ ಸ್ವಲ್ಪ ಮಿಕ್ಸಿ ಆಲ್ರೆಡಿ ಹೋಗಿದೆ ಫ್ರೆಂಡ್, ಡ್ಯಾಮ್ ಕೆಳಗಡೆ ಇಟ್ಕೊತೀನಿ. ಈ ಥರ ಈ ಥರ ಇದು ಸ್ಟಾರ್ಟಿಂಗ್ದು ಸ್ವಲ್ಪ ಹೆಂಚು ಗರಂ ಆಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಇವಾಗ ನೋಡಿ ಸ್ಕೂಲಿಗೆ ಹೋಗೋ ಬಾಕ್ಸ್ ಕೊಟ್ಟು ಬರ್ತೀನಿ. ಯಾವ ರೀತಿ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಮುಂದೆ ಏನೇನೆಲ್ಲ ಆಗುತ್ತೆ ಅದು ಕೂಡ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಸ್ಕೂಲಿಗೆ ಬಾಕ್ಸ್ ಕೊಟ್ಟು ಬಂದಾದಮೇಲೆ ಮತ್ತೆ ಯಾವ ರೀತಿ ಮಾಡೋದು ಇವಾಗ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಮಾಡೋದು ಅಂತ ನೋಡಿ. ನಾವು ಇದೇ ಥರ ಮಕ್ಕಳು ಬೀಟ್ರೂಟ್ ತಿನ್ನಲ್ಲಲ್ಲ ಫ್ರೆಂಡ್ಸ್, ಹಾಗೆ ಬೀಟ್ರೂಟ್ ಪಲ್ಯ ಮಾಡಿಕೊಂಡು ಚಪಾತಿಯಲ್ಲಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಮಕ್ಕಳಿಗೂ ಕೂಡ ಚೆನ್ನಾಗಿರುತ್ತೆ ಅದು ಬೀಟ್ರೂಟು. ಅದು ಕೂಡ ಒಂದು ದಿವಸ ಮಾಡಿ ನಿಮಗೆ ನಾನು ವಿಡಿಯೋದಲ್ಲಿ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೀನಿ. ಮಕ್ಕಳು ಯಾವುದೆಲ್ಲ ಇಷ್ಟಪಡಲ್ಲ ಇದೇ ರೀತಿ ಮಾಡಿಕೊಡ್ಬೇಕು ಫ್ರೆಂಡ್ಸ್, ಅವರಿಗೆ ಗೊತ್ತೇ ಆಗಲ್ಲ ನಿಜ ಹೇಳಬೇಕು ಅಂದರೆ. ಇವಾಗ ನೋಡಿ ನಾನು ಇಷ್ಟು ನಾ ಚಪಾತಿ ಥರ ಮಾಡಿದ್ದೀನಲ್ಲ, ಅದರಲ್ಲಿ ಯಾವ ರೀತಿ ಎಷ್ಟೇ ನಾನು ಆ್ಯಡ್ ಮಾಡ್ತೀನಿ ನೀವೇ ನೋಡ್ಕೊಳ್ಳಿ. ಇಷ್ಟು ಸಾಕು ಫ್ರೆಂಡ್ಸ್. ಇವಾಗ ಇದಕ್ಕೆ ಫೋಲ್ಡ್ ಮಾಡ್ತೀನಿ, ಈ ಥರ ಎರಡು ಕೈಯಿಂದ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮೋದಕ್ ಥರ ಮಾಡ್ಕೊಬೇಕು ನೋಡಿ. ಇದು ನಾನು ಈಗ ಇವಾಗ ಮೋದಕ್ ಥರ ಏನು ಮಾಡಿದ್ದೀನಲ್ಲ ನೀವು ನೋಡ್ಬೋದು. ಈ ಮೋದಕ್ ಥರ ಮಾಡಿರೋದು ಈ ಥರ ನಾವು ಏನು ಮಾಡಬೇಕು ಅಂದರೆ ಈ ಥರ ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಇದಕ್ಕೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು ನಾವು. ನೋಡಿ ಇದು ಇದಕ್ಕೆ ಸ್ವಲ್ಪ ಈ ಥರ ಪ್ಲೆಸ್ ಮಾಡಿದ್ರೆ ಸಾಕು, ಅದೆಲ್ಲ ಏನು ಹವಾ ಇರುತ್ತೆ ಅಲ್ಲ ಅದೆಲ್ಲ ನೋಡಿ ಕಾಣಿಸ್ತಾ ಇದೆಯಾ ಇದು ನೋಡಿ. ನೋಡಿ ಇದಕ್ಕೇನು ಮಾಡಬೇಕು, ಸ್ವಲ್ಪ ನಾವು ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಮಕ್ಕಳು.
ಇವಾಗ ನಾನು ಸ್ವಲ್ಪ ಚಪಾತಿ ಥರ ಲಟ್ಟಿಸ್ತೀನಿ. ಲಟ್ಟಿಸಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸ್ವಲ್ಪ ಎರಡು ಕೈಯಿಂದ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ನೋಡಿ ಫ್ರೆಂಡ್ಸ್. ಇವಾಗ ಇದೇ ಥರ ಚಪಾತಿ ರೌಂಡ್ ಏನು ಮಾಡ್ತೀವಲ್ಲ ಅದೇ ಥರ ಸೇಮ್ ಟು ಸೇಮ್ ಲಟ್ಟಿಗೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್, ನಾನು ಎಷ್ಟು ಹಿಟ್ಟಿಗೆ ಎಷ್ಟು ಕ್ಯಾಬೇಜ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂತ ನೀವೇ ನೋಡಿ. ಎಷ್ಟು ಸ್ವಲ್ಪ ಕೂಡ ಎಲ್ಲೂ ಏನೂ ಆಗಿಲ್ಲ ನೋಡಿ ಫ್ರೆಂಡ್ಸ್, ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಎಣ್ಣೆ ಸವರ್ತೀನಿ ಸ್ವಲ್ಪ. ಇವಾಗ ಇದು ತೊಗೊಂಡ್ಬಿಟ್ಟು ಎರಡು ಕೈಯಿಂದ ಮಾಡಬೇಕಾಗುತ್ತೆ ಫ್ರೆಂಡ್ಸ್ ಸ್ವಲ್ಪ. ನೋಡಿ ಇವಾಗ ನೋಡಿ, ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ನೋಡಿ ನೋಡಿದ್ರಲ್ಲ ಯಾವ ರೀತಿ ಅಂತ. ಮಕ್ಕಳು ಯಾವುದು ಇಷ್ಟಪಟ್ಟು ತಿನ್ನಲ್ಲ, ಅವರಿಗೆ ಗೊತ್ತಾಗಲ್ದಂಗೆ ನಾವು ಈ ಥರ ಮಾಡಿ ಕೊಡ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಅವರು. ಅವರು ನಮಗೆ ಫೇವ್ರೇಟ್ ಇಲ್ಲ, ಫೇವ್ರೇಟ್ ಇಲ್ಲ ಇದು ಯಾಕೆ ಕೊಟ್ಟಿದ್ದೀಯಾ ಅಂತ ಕೂಡ ಪ್ರಶ್ನೆ ಮಾಡಲಿಕ್ಕೆ ಆಗಲ್ಲ ಫ್ರೆಂಡ್ಸ್. ಆ ಥರ ಗೊತ್ತಾಗಲ್ದೇ ನಾವು ಊಟ ಮಾಡಿಸ್ಬೋದು ಅವರಿಗೆ. ಕಡೆ ಕಡೆಯಾಗಿ ಈ ಥರ ನಾವು ಎಣ್ಣೆ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ parota ಸ್ಮೂತಿ ಸ್ಮೂತಿ ಮೆತ್ತಗಾಗ್ಬಿಡ್ತವೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ನೋಡಿ ಇವಾಗ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಅದರಲ್ಲಿ ನಾನು ಕ್ಯಾಬೇಜ್ ಆ್ಯಡ್ ಮಾಡಿದ್ದೀನೋ ಇಲ್ಲೋ ಅನ್ನೋ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಸಿಂಪಲ್ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮಕ್ಕಳು ಯಾವ್ದು ಇಷ್ಟಪಡಲ್ಲ ಅವರಿಗೆ ಗೊತ್ತಾಗಲ್ದಂಗೆ ಈ ಥರ ಚಪಾತಿಯಲ್ಲಿ ಆ್ಯಡ್ ಮಾಡಿಕೊಡಿ, ಸೂಪರ್ ಇರುತ್ತೆ. ಓಕೆನಾ ಫ್ರೆಂಡ್ಸ್? ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸಾರಿ, ಇನ್ನೊಂದು ಹೇಳೋದು ಮರೆತೆ ಫ್ರೆಂಡ್ಸ್ ನಾನು. ಇದ್ರ ಜೊತೆ ನಾನು ಟೊಮಾಟೊ ಸಾಸ್ ಯಾವ ರೀತಿ ಶಾಪಲ್ಲಿ ಸಿಗುತ್ತೆ ಅಂತ ನಾನು ಹೇಳಿಲ್ವಲ್ಲ. ಇವಾಗ ಈ ವಿಡಿಯೋದಲ್ಲಿ ನಾನು ಬರೋ ಟಿಫನ್ ಬಾಕ್ಸ್ ಕೊಟ್ಟು ಬರುವಾಗ ಶಾಪಲ್ಲಿ ತೊಗೊಂಡು ಬಂದಿದ್ದೀನಿ. ಅದು ಯಾವ ರೀತಿ ಇರುತ್ತೆ ಅಂತ ನೀವೇ ನೋಡಿ. ಅದು ಕೂಡ ಮತ್ತೆ ಹೇಳಿಲ್ಲ ಅಂದರೆ ಅರ್ಧಂಬರ್ಧ ಹೇಳ್ತಾ ಇದ್ದಾರೆ ಅಂತ ನೀವು ಅನ್ಕೋ ಅನ್ಕೊಂತೀರ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಸ್ಮೂತಿ ಸ್ಮೂತಿ ಮೆತ್ತಗೆ ಬಂದಿದೆ ನೋಡಿ. ಇದ್ರ ಜೊತೆ ಗರಂ ಗರಂ ಕಾಯಿ ಚಟ್ನಿ ಅಥವಾ ಟೊಮೊಟೊ ಸಾಸ್ ಜೊತೆ ಸೂಪರ್ ಇರುತ್ತೆ. ನಾ ಕಾಯಿ ಚಟ್ನಿ ಮಾಡಲಿಕ್ಕಾಗಿಲ್ಲ, ಇವಾಗ ಟೊಮೊಟೊ ಸಾಸ್ ನೋಡಿ ಇದೇ ಥರ ತಂದ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಈವ್ನಿಂಗ್ ಟೈಮಲ್ಲಿ ತುಂಬ ಅಂದರೆ ತುಂಬ ಸೂಪರ್ ಇರುತ್ತೆ ತಿನ್ನಲಿಕ್ಕೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ ಪ್ಲೀಸ್.